Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಯಾಕಂದರೆ ಇವತ್ತು ಪ್ರಬುದ್ಧ ವಿದ್ಯಾವಂತರು ಇವತ್ತು ನಾವು ಹೋಗಿ ನಮ್ಮ ಕೇರಿಗಳ ಕಡೆ ಪ್ರಚಾರ ಮಾಡಿಲ್ಲ ಅಂದರೆ ಎಲ್ಲೋ ಒಂದು ಕಡೆ ಒಂದು ಕಡೆ ನಾವು ಸೋಲ್ತೀವಿ ಅನ್ನೋ ದಿಕ್ಸು ತೋರಿಸ್ತಾ ಇದೆ. ಇದರಲ್ಲಿ ನಾವುಗಳು ನೇನಿಂತ ನೇನಂತ ಅಂತ ಏನಾದರೂ ಹತ್ಕೊಂಡಿದೀವಿ ಅಂತಂದರೆ ಆರು ಸೂಪಿಸ್ತಾರೆ ಮಾಮಂತ. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಬ್ರಿಟಿಷ್ ಸಾಮ್ರಾಜ್ಯ ಬಂದಾಗ, ಜಾತಿ ವಿಂಗಡಣೆ ಅಂತ ಬಂದಾಗ, ಯಾರ್ಯಾರು ಯಾವ ಕೆಲಸ ಮಾಡ್ತಿದ್ರೋ ಆ ತಕ್ಕಂಗೆ ಜಾತಿ ಮಾಡ್ಬೇಕಂತ ಬಂದಾಗ ಸಾವಿರದ ಒಂಬೈನೂರ ಮೂವತ್ತೊಂದು ಅವಾಗ ಮೈಸೂರು ಮಹಾರಾಜರು ಒಡೆಯರಾಗಿದ್ದಾಗ ಆಗ ಹೊಲಯ ಮಾದಿಗ ಅನ್ನೋದು ಬಂತು. ಕಾಲಕ್ರಮೇಣವಾಗಿ ಅದು ಹೇಳಲಿಕ್ಕೆ ಕೇಳಲಿಕ್ಕೆ ಸ್ವಲ್ಪ ಚಂದ ಕಾಣಿಸ್ತಾ ಇಲ್ಲ, ಅದು ಬೇಡ ಅಂದ್ಬಿಟ್ಟು ಕ್ರಮೇಣವಾಗಿ ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತ ಬಂತು. ಈಗಲೂ ನನಗೂ ಜ್ಞಾಪಕ ಇದೆ, ನೀವೇನು ಕ್ಯಾಸ್ಟು ಅಂತಂದರೆ ನಾವು ಏಕೆಯವರು ಅಂತ ಕರಿತಾ ಇದ್ವಿ ಹಳ್ಳಿ ಕಡೆ. ಜ್ಞಾಪಕ ಇದೆಯಾ ಸುಬ್ಬು? ಹೌದಲ್ವಾ? ಅವರು ನಾವು ಆದಿ ದ್ರಾವಿಡ ಅಂತ ಕರಿತಾ ಇದ್ರು. ನಾನು ಸರ್ಕಾರಕ್ಕೆ, ಘನ ಸರ್ಕಾರಕ್ಕೆ ಹಾಗೂ ಎಲ್ಲ ಜಿಲ್ಲಾಧಿಕಾರಿಗಳು ಒಂದು ಮನವಿ ಮಾಡಿದ್ದೀನಿ ಮೊನ್ನೆ. ನಿಮಗೆ ಗೊತ್ತಿರಲಿ, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ದಾವಣಗೆರೆ ಆ ಕಡೆ ಎಲ್ಲ ಎಂಟು ಜಿಲ್ಲೆಗಳಲ್ಲಿ ಉಲ್ಟಾ ಆಗ್ಬಿಟ್ಟಿದೆ. ಏನು ಉಲ್ಟಾ ಆಗಿದೆ ಅಂತಂದರೆ, ಸೊ ಆ ಕಡೆ ನಮ್ಮ ಜಾತಿಯವರನ್ನ ಆದಿ ಕರ್ನಾಟಕ, ಸಾರಿ ನಮ್ಮ ಆದಿ ಕರ್ನಾಟಕವರನ್ನ ಆ ಕಡೆ ಆದಿ ಕ ಆದಿ ದ್ರಾವಿಡವ್ರನ್ನ ಆದಿ ಕರ್ನಾಟಕ ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್ ನನ್ನ ನಾನು ಮಾತು ಹೇಳ್ತೀನಿ, ಮಾನ್ಯ ಮಾಜಿ ನಮ್ಮ ಮಂತ್ರಿಗಳು ಮತ್ತು ಇವರಾಗಿರ್ತಕ್ಕಂಥ ಸಂಸದಾಗಿರ್ತಕ್ಕಂಥ ಕೆ ಎಚ್ ಪುನ್ನಪ್ಪರ ಸರ್ಟಿಫಿಕೇಟು ಅವರು ಆದಿ ಕರ್ನಾಟಕ, ನಾವು ಆದಿ ಕರ್ನಾಟಕ. ಇದೇ ಸಮೀಕ್ಷೆ ಏನಾದರೂ ಮುಂದೆ ಹೋದಾಗ ಸೊ ನಾವೇನು ರಿಸಲ್ಟ್ ಗಂಟ ವೇಟ್ ಮಾಡ್ಬೇಕಾಗಲ್ಲ, ಇವತ್ತು ಸೋಲ್ತೀವಿ, ಇವತ್ತು ಸೋಲ್ತೀವಿ. ಇದೇ ಥರ ಕಂಟಿನ್ಯೂ ಆದ್ರೆ ಏನಾಗುತ್ತೆ, ಇವತ್ತು ಸೋಲ್ತೀವಿ. ಇವತ್ತು ನಾವೇನು ಹೇಳ್ತೀವಿ, ನಾವು ಜನಗಳು ಬರ್ತಾರೆ, ಜನಗಣತಿ ಬರ್ತಾರೆ, మీరు ఏం టాలరా ಅಂತ ಕರೀತಾರೆ. ಅವಾಗ ಏನು ಹೇಳ್ತೀವಿ ನಾವು? ಏ ಇಲ್ಲ, మేము ರೈಟ್ ಕಮ್ಯುನಿಟಿ ಅಂటాం, ನಾವು ಬಲಗೈಯರು ಅಂತೀವಿ, మేము ಮಾಲೋಲು ಅಂತೀವಿ. ಇನ್ನು ಸ್ವಲ್ಪ ಜೀನ್ಸ್ ಹಾಕಿರೋರು ಏನ್ ನೀನು ಚೆಲುವಾದಿಲ್ಲ ಅಂటాం, ಜೀನ್ಸ್ ಹಾಕಿರೋರು, ಏ ಜೀನ್ಸ್ ಕೃಷ್ಣ ನೀನಲ್ಲ, ಅರ್ಥಲ್ಲ, ಆಯ್ತಲ್ವಾ? ಈಗ ಏನಾಗ್ತದೆ, ಇನ್ನೂ ಸ್ವಲ್ಪ ಜಾಸ್ತಿ ಬಂತಾದಾಗ ನಮ್ಮಂಥವ್ರು ಏನೋ ದಲಿತರಪ್ಪ ಅಂತೀವಿ, ಗುಂಪ್ಲ ಗೋವಿಂದ ಪೋಯಾರಿ, ದಲಿತರು ಅಂದ್ರೆ ಗುಂಪ್ಲ ಗೋವಿಂದ ಪೋಯಾನಿ, ಅದಲ್ವಾ? ನಾನು ಈಗ ನಿಮಗೆ ಈ ಡಿಸ್ಟಿಕ್ ಕಮಿಟಿ ಏನು ಮಾಡಿದ್ದಾರೆ, ನಮ್ಮೆಲ್ಲ ಸೇರಿ ಏನು ಮಾಡಿದ್ದಾರೆ, ಬೇಡ ನಮ್ಮ ಜಾತಿನ ನಮ್ಮ ಹೇಳ್ಕೊಳ್ಳೋಕ್ಕೇನು ಕೀಳರಿಮೆ ಇಲ್ಲ, మేము పుట్టుండేది ఎప్పుడు పోదిది, ಇವರು ಪುಟ್ಟದ ಇವರು ಅಪ್ಲಿಕೇಶನ್ వేసుకొచ్చిండలేదు. ఇప్పుడు మనము పాతకాలం మళ్ళీ వెళ్దామనేసి ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಏನು ನಮ್ಮನ್ನು ಕರೀತಾ ಇದ್ರು ಅದೇ ರೀತಿಯಾಗಿ ಎಲ್ಲರೂ ಬಂದು ಇವತ್ತು ನಾವೇನು ಮಾಡಬೇಕಾದು, ಯಾವ್ದಪ್ಪ ನಿಮ್ಮ ಜಾತಿ ಅಂದರೆ ಮೆಮ್ ನಿಮ್ಮ ಮಾಲೂರು ಅನ್ಕೋತಿರೋದು, ಅದನ್ನ ಅನ್ಬೇಕಂತ ಏನು ಜಿಲ್ಲಾ ಕಮಿಟಿ ತೀರ್ಮಾನ ಮಾಡಿದ್ದಾರೆ. ದಯವಿಟ್ಟು ಎಲ್ಲ ನನ್ನ ಅಫಿಷಿಯಲ್ಸು, ಎಲ್ಲ ಪಿ ಡಿ ಒಗಳು, ಎಲ್ಲ ಟೀಚರ್ಸು, ನೀವು ನಾಳೆಯಿಂದಾನೇ ಇವತ್ತಿಂದಾನೇ ಅದನ್ನ ಆಂದೋಲನವನ್ನ ಸಾಗಿಸ್ಬೇಕು. ಎಲ್ಲೋ ಈ ಒಳ ಮೀಸಲಾತಿ ಏನು ಮೋಸ ಆಗ್ತಾ ಇದೆ ನಮಗೆ, ಆ ಮೋಸವನ್ನು ತಡಿಬೇಕು ಅನ್ನೋ ಸಂದರ್ಭಕ್ಕೆ ನಾವೆಲ್ಲ ಎಚ್ಚೆತ್ಕೊಂಡು ನಾಳೆ ಮಧ್ಯಾಹ್ನ ಮೂರು ಗಂಟೆಗೆ ಎಲ್ಲ ಶಾಸಕರು ಬೆಂಗಳೂರು ಸೇರ್ಕೊಂತ ಇದೀವಿ. ಎಲ್ಲ ಒಂದು top top I A S ಅಧಿಕಾರಿಗಳು, ಕೆ ಎಸ್ ಅಧಿಕಾರಿ ನಾವು ಸೇರ್ಕೊಂತ ಇದೀವಿ. ಇದನ್ನ ಆಂದೋಲನವನ್ನ ಖಂಡಿತವಾಗ್ಲೂ ದೊಡ್ಡ ಮಟ್ಟಕ್ಕೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ನನಗೆ ಜವಾಬ್ದಾರಿ ವಹಿಸಿದಾಗ ಖಂಡಿತ ಬನ್ನಿ. ನಾನು ಕೇಳಿದೆ, ನಮ್ಮ ಮುನೆಂಟನ್ನು ಕೇಳಿದೆ ನಾನು, ಒಂದು ಐದು ದಿವಸ ಟೈಮ್ ಕೊಡೋಣ, ಭಾನುವಾರ ಮಾಡ್ಕೊಡ್ತೀನಿ, ಐದು ಸಾವಿರ ಜನ ಸೇರಿಸ್ತೀನಿ ಅಂತ ಹೇಳಿದೆ ನಾನು. ಐದು ಸಾವಿರ ಜನ ಸೇರಿಸ್ತಾ ಇದ್ದೆ ನಾನು. ನೀವು ಇಲ್ಲ ಇಲ್ಲ ಬ್ರದರ್ ಬೇಗ ಮಾಡಿಬಿಡಿ ಬೇಗ ಮಾಡಿಬಿಡಿ, ಇದಕ್ಕೆ ಓನ್ಲಿ ಫಾರ್ ಸೆಲೆಕ್ಟೆಡ್ ಮಾತ್ರ, ಸೆಲೆಕ್ಟೆಡ್ ಮಾತ್ರ ಗ್ರಾಮ ಪಂಚಾಯತ್ ಸದಸ್ಯರನ್ನ ಅಧ್ಯಕ್ಷರನ್ನ ಇವ್ರು ಮಾತ್ರ ಕರೆದು ಇವತ್ತು ಮೀಟಿಂಗ್ ಮಾಡೋ ಪರಿಸ್ಥಿತಿ ಬಂತು ನಮಗೆ. ಸೊ ಅದರಿಂದ ಸೊ ನಮ್ಮಲ್ಲಿ ಇನ್ನೊಂದು ವಿಶೇಷವಾಗಿ ಹೇಳ್ತೀನಿ, ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ನಮ್ಮ ಕಮ್ಯುನಿಟಿದಲ್ಲಿ ನಮ್ಮ ಆ ಪಕ್ಷ ಈ ಪಕ್ಷ ನಮ್ಮಲ್ಲಿ ಇಲ್ಲ. ನಮ್ದೊಂದೇ ಪಕ್ಷ, ನಮ್ದು ಒಂದೇ ಪಕ್ಷ, ಒಲಿರ ಪಕ್ಷ ನಮ್ದು. ನಾವು ಅದಲ್ಲ, ನಾವು ಯಾರಿಗಾದ್ರೂ ಸಮಸ್ಯೆ ಆದ್ರೆ ನಾವೆಲ್ಲ ಒಂದಾಗ್ತೀವಿ, ಯಾರೇ ಆಗಿರ್ಬೋದು ನಾವೆಲ್ಲ ಒಂದಾಗ್ತೀವಿ. ನಮ್ಮಲ್ಲಿ ತೀಟಿಗ್ಲಿಕ್ಕೋದು, ಬೆಂಕಿ ಇಟ್ಕೊಂಡು ಹೋಗೋದು, ಪೆಟ್ರೋಲ್ ಇಟ್ಕೊಂಡು ನಮ್ಮ ಪರಿಸ್ಥಿತಿ ನಮ್ಮಲ್ಲಿ ಇಲ್ಲ. ನಮ್ಮಲ್ಲಿ ಯಾರು ಜನ ನಮ್ಮ ಜನಪ್ರತಿನಿಧಿ ನಾವೆಲ್ಲ ಆಗಿಲ್ಲ. ಕೆಲವು ಜನಪ್ರತಿನಿಧಿ ನೋಡ್ತಾ ಇದ್ದೀನಿ, ಪೆಟ್ರೋಲ್ ಜೊತೆ ಬೆಂಕಿ ಪಟ್ಟು ಕೂಡ ಎತ್ಕೊಂಡು ಹೋಗ್ತಾವ್ರೆ, ಪೆಟ್ರೋಲ್ ಜೊತೆ ಬೆಂಕಿ ಪಟ್ಟು ಎತ್ಕೊಂಡು ಹೋಗ್ತಾವ್ರೆ, ಅಲ್ಲೇ ಅಂಕೆ ಅಲ್ಲೇ ಹಚ್ಚಿ ಬರೋಕ್ಕೆ. ಇದು ಏನಾಗುತ್ತೆ, ಎಲ್ಲೋ ಒಂದು ಕಡೆ ಜನಾಂಗಕ್ಕೆ ಬೆಂಕಿ ಇಟ್ಟಂಗೆ ಆಗ್ತದೆ ಇದು. ನಾನು ಒಂದು ಮಾತು ಹೇಳ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಳ್ಳಿ, ನಾನು ಹೊಸ ರಾಜಕಾರಣಿ, ನನಗೂ ನಮ್ಮ ತಂದೆ ತಾಯಿಗಳು ಯಾರು ರಾಜಕಾರಣದಲ್ಲಿ ಇರಲಿಲ್ಲ. ಬಟ್ ನಾನು ಇವತ್ತು ಪ್ರಜಾಪ್ರಭುತ್ವದಲ್ಲಿ ಇವತ್ತು ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರು ಏನಾದರೂ ಇದು ಸಂವಿಧಾನ ಕೊಟ್ಟಿಲ್ಲ ಅಂತಂದ್ರೆ ಈ ಯೋಗ್ಯತೆ ನನಗೆ ಇರ್ತಾ ಇತ್ತಾ? ನಾನೇನು ಮಾಡಿದೆ ಅನ್ನೋಕ್ಕಿಂತ, ಎಮ್ ಎಲ್ ಆಗಿ ನಾನೇನು ಮಾಡಿದೆ ಅನ್ನೋಕ್ಕಿಂತ ನಾನಾಗಿ ನನ್ನ ಜನಾಂಗಕ್ಕೆ ಏನು ಮಾಡಿದೆ ಅಂತ ನಾನು ಪ್ರಶ್ನೆ ಮಾಡಬೇಕಾಗ್ತದೆ. ನೀವು ಅದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಇದು ಕೋಲಾರ ಜಿಲ್ಲೆದ ಎಲ್ಲೋ ಒಂದು ದಿಕ್ಕು ತಪ್ಪೋ ಒಂದು ರೀತಿಯಲ್ಲಿ ನಡೀತಾ ಇದೆ. ಒಂದೊಂದ್ಸಲಿ ಪತ್ರಿಕಾ ಮಾಧ್ಯಮ ತೆಗೆದು ನೋಡಿದಾಗ ಒಂದೊಂದ್ಸಲ ಅನ್ಸುತ್ತೆ, ಏನಕ್ಕಪ್ಪ ಹುಟ್ಟಿದ್ ಜಾತಿಯಲ್ಲಿ ಅನ್ಸುತ್ತೆ. ಕೆಲವರಿಂದ ನಮ್ಮ ತೆಲುಗು ಒಂದು ಮಾತಾಡ್ತಾರೆ, ಕುಲ ನಾನು ಸಾಡು ಅಂತ. ಯಾರೋ ಮಾಡೋ ತಪ್ಪು ಇಡೀ ಜನಾಂಗಕ್ಕೆ ನಮ್ಗೆ ಕೆಟ್ಟ ಹೆಸರು ಬರ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಇಡೀ ಕೋಲಾರ ಜಿಲ್ಲೆ ಹತ್ತು ವರ್ಷ ರಾಜಕಾರಣ ಮಾಡ್ತೀವಿ, ಯಾವತ್ತಾದ್ರು ನಮ್ಮ ಜನಾಂಗಕ್ಕೆ ಕೆಟ್ಟ ಹೆಸರು ಬರ್ತಕ್ಕಂಥ ಕೆಲಸವನ್ನು ಮಾಡಿದ್ದೀರಾ? ಸ್ಟೇಟ್ಮೆಂಟ್ ನಂಗೆ ಕೊಟ್ಟಿದ್ದೀನಾ? ನಂಗೆ ಕೊಟ್ಟಿಲ್ಲ. ನೋಡ್ತಾ ಇದ್ದೀನಿ ಎಷ್ಟು ಎಷ್ಟು ಬೇಸತ್ತೋಗಿದೆ ಅಂತಂದ್ರೆ ಅಷ್ಟು ಬೇಸತ್ತೋಗ್ತಿದೆ. ದಯವಿಟ್ಟು ನಾವು ನಮ್ಮ ಜನ ಯೂಸ್ ಮಾಡ್ಕೊಂಡು ನಮ್ಮವ್ರು ತಗೊಂಡು ಅವರಿಂದ ನಾವಿಲ್ಲಿ ಬಂದ್ಬಿಟ್ಟು ಇವತ್ತು ಎಲ್ಲೋ ಒಂದು ಕಡೆ ಅವ್ರನ್ನ ನಾವು ತಿರಸ್ಕಾರ ಮಾಡಿದ್ರೆ ಇಲ್ಲ ಒಂದು ಈ ಸ್ಥಾನಕ್ಕೆ ಎಲ್ಲೋ ಒಂದು ಕಡೆ ಅವಮಾನ ಆಗುತ್ತೆ ಅನ್ನೋ ನನ್ನ ಪ್ರಶ್ನೆ ಆಗ್ತದೆ. ದಯವಿಟ್ಟು ದಯವಿಟ್ಟು ನಾನೆಲ್ಲ ಇವತ್ತೇನು ಪ್ರಜ್ಞಾವಂತ ಕುಲಬಾಂಧವರು ನಾವೆಲ್ಲ ಏನು ಸೇರಿದಿರಿ, ದಯವಿಟ್ಟು ಇವತ್ತಿಂದ ಸಮೀಕ್ಷೀಕರಣ ಸ್ಟಾರ್ಟ್ ಆದಾಗ ದಯವಿಟ್ಟು ನಾವು ಧೈರ್ಯವಾಗಿ ನಮ್ಮ ಜಾತಿನ ಹೇಳ್ಕೊಳ್ಳೋಕ್ಕೆ ಮುಂದೆ ಬನ್ನಿ, ದಯವಿಟ್ಟು ಮುಂದೆ ಬನ್ನಿ. ಯಾರೋ ಹೇಳ್ತಾ ಇದ್ರು ಶಾಸಕರ ಮನೆ ಹತ್ರ, ಇದು ಶಾಸಕರ ಮನೆ ಅಲ್ಲ, ಶಾಸಕರ ಅಧಿಕೃತ ಕಚೇರಿ ಇದು. ಅದು ಕಚೇರಿ, ಶಾಸಕರ ಕಚೇರಿ. ಒಂದು ಇನ್ನೂರು ಜನ ಕೂತ್ಕೊಳ್ಳೋ ಕಚೇರಿ ಮಾಡಿದ್ದೀನಿ ನಾನು. ಅದರಿಂದ ಸೊ ನಾನು ನನ್ನ ನಮ್ಮ ಕಸು ನಮ್ಗೆ ಫೋನ್ ಮಾಡಿದೆ ಫಸ್ಟ್, ಅಣ್ಣ ಯಾರು ಸೇತಮ್ಮ ಅಂತ, ಯಾರೇ ಮನೆ ಸೇತಮ್ಮ ಅಂತಂದ್ರು.
ನಮ್ಮ ಕಸರು ಫೋನ್ ಮಾಡಿದ್ರೆ ಕೇಳಿದೆ, ಯಾಡಮ್ಮ ನಮ್ಮ ಸೇರ್ಕೊಂಬ ನಿಂದ್ರ ಸೇರ್ಕೊಂತಮ್ಮ ಅಂತಂದ್ರೆ. ಅವಾಗ ಪ್ಲೇಸು ನಮ್ಮದು ಅಂತ ಬಂದಾಗ ನಾವು ಅವರಿಲ್ಲು ಇವರಿಲ್ಲು ಅಂತಲ್ಲ, ಇದು ಮೀ ಇಲ್ಲು, ಇದು ಇವರಿಲ್ಲು, ಇದು ಮೀ ಇಲ್ಲು, ಮನಿಲ್ಲು, ಅರ್ಥ ಆಯ್ತಲ್ಲ? ಸೊ ಅದರಿಂದ ದಯವಿಟ್ಟು ನಾಳೆ ಐದನೇ ತಾರೀಕಿಂದ ಏನು ಸಮೀಕರಣ ಬರ್ತದೆ, ದಯವಿಟ್ಟು ಇವರನ್ನ వచ్చినప్పుడు ఏం ಟೋಲ್ರ మీరు ಅಂತಂದ್ರೆ ಮಾಲೋಲನ ದಂಡ ಅಯ್ಯ ನಿನ್ನ ಮಕ್ಕಳ ಅದಲ್ಲ ಏನು ಡಿಸ್ಟಿಕ್ ಹೇಳ್ಕೊಟ್ಟಿದಾರ ಅದು ತೆಲುಗು, ಅದಕ್ಕೆ ನನಗೆ ಕೊಸವಣಿಗೆ ಹೇಳಿ ತೆಲುಗು ಮಾತಾಡೋಂತ ಅದಕ್ಕೆ ಚೆప్పింది. ಸೊ ನೀವೆಲ್ಲ ಧೈರ್ಯವಾಗಿ ಒಂದೇ ಕೂಗಿಂದ ಅದನ್ನ ಬಳಸ್ಬೇಕಂತ ಎಲ್ಲೋ ಒಂದು ಕಡೆ ನನಗೊಂದು ಆಸೆ ಇತ್ತು, ಚಲವಾದಿ ಅಂತ ಹೇಳ್ಕೊಬೇಕಂತ ಒಂದು ಆಸೆ ಇತ್ತು. ನಾನು ರಕ್ಲ ರಾಜಪ್ಪನಿಗೆ ಹೇಳಿದೆ ಇದನ್ನ, ಅದಲ್ವಾ? ಒಂದು ಸ್ಟ್ಯಾಂಡರ್ಡ್ ಇದೆ ಸರ್ ಹೇಳ್ಕೊಳ್ಳೋಕ್ಕೆ, ಒಂದು ಮಾಡೋಣ. ಇಲ್ಲ ಸರ್ ಆಗಾಗಲೇ ನಾಮಕರಣ ಆಗ್ಬಿಟ್ಟಿದೆ ಅಂತಂದ್ರು. ಇನ್ನು ಮಗುಗೆ ನಾಮಕರಣ ಹಾಕಿದ್ರೆ ಹೆಸರೇ ಹೊಸ ಹೆಸರು ಬೇಡ, ಗೊಂದಲ ಆಗುತ್ತೆ ಅಂದ್ಬಿಟ್ಟು ದಯವಿಟ್ಟು ಎಲ್ಲ ಎಲ್ಲ ಚೆನ್ನಾಗಿತ್ತಲ್ಲ ಸ್ವಾಮಿ. ಸೊ ಚೆನ್ನಾಗಿರ್ತಿತ್ತು, ಬಟ್ಟು ಎಲ್ಲೋ ಒಂದು ಕಡೆ ಅದು ಆಗುತ್ತೆ. ನನಗೆ ಇನ್ನೂ ಹಿಂಗೆ ಯಾರೋ ಪ್ರಶ್ನೆ ಕೇಳಿದ್ರು, ಅದು ಯಾರೋ ದೊಡ್ಡ ವ್ಯಕ್ತಿ ಕೇಳಿದ್ರು, ಏನು ಸಾರ್ ನೀವು ಅಲ್ಲಿರು ಅಂದ್ರೆ ಕೇಸ್ ಹಾಕ್ತೀರಿ, ಇವತ್ತು ಮನೆ ಮುಂದೆ ನೀವು ಬೋರ್ಡ್ ಹಾಕಂತ ಸರಿನಾ ಅಂತ ಕೇಳಿದ್ರು. ಕೇಳಿದ್ರು ಅಲ್ಲ ಉಂಡು ನಾನು ಹೇಳಿದ್ರೆ, ಸೊ ನಾನು ಇರಲ್ಲ ಸರ್, ಮೇಮ್ ಮೇಮ್ ಎಂತರ ಕೊಟ್ಕೋ ಸರ್, మీరు ಅನ್ಕೊಡ್ದು ಅಂತಂದೆ.
ನೀವು ಅಂದ್ರೆ ಕೇಸ್ ಹಾಕ್ತೀವಿ.
ಮೇಮ್ ಮೇಮ್ ಎಂತಕಾರ ಕೊಟ್ಟು మీరు ಅನ್ಕೊಡು ಸರ್, ತಪ್ಪೈತಿಂದೆ ಅಂತಂದೆ. ಸೊ ಅದರಿಂದ ದಯವಿಟ್ಟು ಎಲ್ಲ ನನ್ನ ಪ್ರಬುದ್ಧ ಎಲ್ಲ ಇವರು ಕೂಡ ಇದು ಸೇರಿಕೊಂಡು ಸರ್, ಹೈಯೆಸ್ಟು ನಮ್ಮಲ್ಲಿ ಮುಳಬಾಗಿಲು ತಾಲೂಕಲ್ಲಿ ಹೈಯೆಸ್ಟ್ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದಾರೆ. ಸುಮಾರು ಒಂದು ಹನ್ನೊಂದರಿಂದ ಹದಿಮೂರು ಜನ ಅಧ್ಯಕ್ಷರಾಗಿದ್ದಾರೆ ಸರ್. ಸೊ ಅದು ಯಂಗ್ಸ್ಟರ್ಸೇ ತುಂಬ ಜನನ ಅಧ್ಯಕ್ಷ ಮಾಡಿದ್ದೀವಿ, ಉಪಾಧ್ಯಕ್ಷ ತುಂಬ ಮಾಡಿದ್ದೀವಿ. ಹಾಲು ಒಕ್ಕೂಟದಲ್ಲಿ ಸುಮಾರು ಹಾಲು ಒಕ್ಕೂಟದಲ್ಲಿ ಸುಮಾರು ಇಪ್ಪತ್ತೆಂಟು ಜನ ಹಾಲು ಒಕ್ಕೂಟ ಅಧ್ಯಕ್ಷ ಆಗಿದ್ದಾರೆ ಸರ್. ಯಾಕಂದರೆ ನಮ್ಮಲ್ಲಿ ಆ ಭೇದ ಭಾವಗಳು ನಮ್ಮಲ್ಲಿ ಇಲ್ಲ ಸರ್. ನಮ್ಮಲ್ಲಿ ಯಾವುದೋ ಬೇರೆ ನಮ್ಮ ಡಿಸ್ಟಿಕಲ್ಲಿ ಬೇರೆ ಬೇರೆ ತಾಲೂಕಲ್ಲಿ ಇದೆ ಹೊರತು ಇಲ್ಲ. ಮೊನ್ನೆ ನಾವೆಲ್ಲ ಸೇರಿ ಒಂದು ಅಂಬೇಡ್ಕರ್ ಜಯಂತಿ ಮಾಡಿದ್ವಿ. ಅದು ಹೆಂಗೆ ಅಂತಂದರೆ ಐವತ್ತು ಜನ ರೈತನ ಗುರ್ಸೋದು. ಯಾರ ರೈತನ? ದಲಿತ ರೈತ ಅಂತ. ಐವತ್ತು ಜನ I S K S ಗುರ್ಸೋದು. ಯಾರು ಮಾಡಿ ಅವ್ರು ನೂರು ಜನ ತಂದು ಸನ್ಮಾನ ಮಾಡೋದು ಅಂಬೇಡ್ಕರ್ ಜಯಂತಿ. ಯಾಕಂದ್ರೆ ಅವ್ರ ಆಸೆ ಇದ್ದು ಅದೇ, ಅವ್ರ ಆಸೆ ಏನಿತ್ತು ಅಂಬೇಡ್ಕರ್ ಅವ್ರದ್ದು ಅದೇ ಇತ್ತು. ಇಲ್ಲಿ ಕೂತ್ಕೊಂಡಿರ್ದಲ್ಲಿ ಒಂದು ಮೂವರು ಇದ್ದಾರೆ ಸರ್, ನೂರು ಎಕರೆ ಆಲೂಗಡ್ಡೆ ಹಾಕ್ತಾರೆ. ಎಷ್ಟು ಎಕರೆ? ನೂರು ಎಕರೆ ಆಲೂಗಡ್ಡೆ ಹಾಕ್ತಾರೆ. ನಮ್ಮಲ್ಲಿ ಎಂಥ ರೈತರಿದ್ದಾರೆ ಅಂತಂದು ಎಲ್ಲೋ ಕಣ್ಮರೆಯಾಗಿ ರೈತರಿದ್ದಾರೆ ಸರ್. ಅವ್ರನ್ನೆಲ್ಲ ಗುರುಸಿ ದೊಡ್ಡ ವೇದಿಕೆ ಮಾಡಿ ಅವ್ರಿಗೆ ಸನ್ಮಾನ ಮಾಡಿ ಇವನು ದಲಿತ ರೈತ ಅಂತ ಗುರುಸಿದೀವಿ, ಇವನು ದಲಿತ ರೈತ, ಇವನು ದಲಿತ ಅಧಿಕಾರಿ ಅಂತ ಗುರುಸಿದ್ವಿ ಸರ್. ಇದನ್ನ ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ವಿ. ಸೊ ಐದನೇ ತಾರೀಕಿಂದ ಸಮೀಕ್ಷೆ ಸ್ಟಾರ್ಟ್ ಆಗ್ತದೆ. ದಯವಿಟ್ಟು ತಾವೆಲ್ಲ ಗಮನ ಇಟ್ಕೊಂಡು ಇದಕ್ಕೆ ಒತ್ತು ಕೊಡಬೇಕು. ಒತ್ತು ಕೊಟ್ಟಿಲ್ಲ ಹೊಡೆತ ನಿಮ್ಗೆ ಬೀಳಲ್ಲ, ಮಕ್ಕಳಿಗೆ ಹೊಡೆತ ಬೀಳ್ತದೆ. ನಿಮಗೆ ಮುಗಿದ ಕತೆ, ನಮ್ಮದು ಮುಗೀತು ಕತೆ, ನಂದು ನಿಮ್ದೆಲ್ಲ ಮುಗೀತು. దీంట్లో యామారుతో మా బిడ్డలు పడుతుంది పెట్టు. దయచేసి దీంట్లో ಯಾಮಾರದಂಡ. ನಾನು ಒಬ್ಬ ಶಾಸಕನಾಗಿ ಮಾತು ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಶಾಸಕಕ್ಕಿಂತ ಮೊದಲು ನಾನು ನನ್ನ ಕಷ್ಟನು, ಆಮೇಲೆ ಶಾಸಕನಾಗಿರೋದು, ಹೌದಾನೆ? ಶಾಸಕಕ್ಕಿಂತ ಮೊದಲು ಯಾರು? ನಾನು ನಿಮ್ಮವನು. ನಾನು ಧೈರ್ಯ ಮಾತಾಡ್ತಾ ಇದ್ದೀನಿ. ಯಾರು ಈ ಥರ ಮೀಟಿಂಗ್ ಸೇರಿಸ್ಬಿಟ್ಟು ಏನ್ರ ಅಂತ ಹೇಳಲ್ಲ. ನಾ ಕೇ ಮಚ್ಚ ಏನು ಹಣೆ ಬರ ಯಾರು ಕಿತ್ಕೊಳ್ಳೋಕ್ಕಾಗುತ್ತೆ, ಯಾರು ಹಣೆ ಬರ್ನ, ಹೌದಲ್ವಾ? ಇವತ್ತು ಸರ್ಟಿಫಿಕೇಟ್ ಇದೆ, ಆಮೇಲೆ ಆಗಿದ್ದೀನಿ, ನಾಳೆ ಯಾರು ಹಣೆ ಬರ ಕಿತ್ಕೊಂತೀನಿ? నిన్ను మంచి పని చేస్తే పెట్టుకోండి, లేకుండా పోడరాసిన వస్తుంది అంతే కదా, అంతే కదా. సో దయవిಟ್ಟು రేపు యా మారితే తా మారుతాం.
దీన్ని దయచేసి అర్థం చేసుకొని ముందరించండి అని నేను కోరుకుంటూ, ನಮ್ಮ ಜಿಲ್ಲೆ ಪರವಾಗಿ, ನಮ್ಮ ಸಮಿತಿ ಪರವಾಗಿ, ನಮ್ಮ ಎಸ್ ಪಿ ಮುನಿಯಂಟಣ್ಣವ್ರಿಗೆ ಒಂದು ಒಂದು ಚಿಕ್ಕ ಒಂದು ಹಾರ ಮುಖಾಂತರವಾಗಿ ಇದು ಅಲ್ಲ ಹಾರ ಹಾಕ್ಬಿಟ್ಟು.